ವೀಕ್ಷಕರಿಗೆ ನಮಸ್ಕಾರ. ಇದು Pampa ನ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಎಪ್ಪತ್ತ ಆರನೆಯ ಪದ್ಯ. ಆ ಪದ್ಯ ಹೀಗಿದೆ. ಅದರ ಪೊದಳ್ದು ನೀಡ್ದ ಪೊಗೆಯಂ ಲುಲಿತಾಳಕ್ಕೆ ತನ್ನ ವಕ್ತ್ರ ಪದ್ಮದಿಂ ಒಸೆದೋ ಒಸೆದಂತಾಡೆ ಒಸೆದಾಂತೊಡೆ ಆಕೆಯ ಕಪೋಲದೊಳಾನವ ಧೂಮಲೇಖೆ ಬೆಳ್ಪೆದಿರ್ಗೊಳೆ ಗಾಡಿವೆತ್ತಡರ್ದು ಕತ್ತುರಿಯೊಳ್ ಮದವಟ್ಟೆಯಂ ವಿಳಾಸದೆ ತೆಗೆದಂತೆ ಕಣ್ಗೆಸೆದು ತೋರಿದುದ ಕದನ ತ್ರಿನೇತ್ರನ. ಇದನ್ನು ಹೀಗೆ ಬಿಡಿಸಿ ಓದಬಹುದು. ಅದರ ಪೊದಳ್ದು ನೀಡಿದ ಪೊಗೆಯಂ ಲುಳಿತಾಳಕ್ಕೆ ತನ್ನ ವಕ್ತ್ರ ಪದ್ಮದಿಂ ಒಸೆದು ಆಂತೊಡೆ ಆಕೆಯ ಕಪಾಲ ಕಪೋಲದೊಳ್ ಆ ನವಧೂಮಲೇಖೆ ಬೆಳಪು ಇದಿರ್ಗೊಳೆ ಗಾಡಿ ವೆತ್ತು ಅಡರ್ದುದು ಅಡರ್ದು ಕತ್ತರಿಯೊಳ ಮದವಟ್ಟೆಯ ವಿಳಾಸದಂತೆ ವಿಳಾಸದೆ ತೆಗೆದಂತೆ ಕಣ್ಗೆಸೆದು ತೋರಿದುದು ಆ ಕದನ ತ್ರಿನೇತ್ರನ. ಆ ಸಂದರ್ಭದಲ್ಲಿ ಅಂದರೆ ಅಗ್ನಿಗೆ ಪ್ರದಕ್ಷಿಣೆ ಬಂದು ನಿಂತ ಸಂದರ್ಭದಲ್ಲಿ ದ್ರೌಪದಿಯ ಸೌಂದರ್ಯ ಕದನ ತ್ರಿನೇತ್ರನ ತ್ರಿನೇತ್ರ ಎನ್ನುವಂತಹ ಬಿರುದನ್ನು ಹೊಂದಿದಂತಹ ಅರ್ಜುನನಿಗೆ ಹೇಗೆ ಕಂಡಿ ಕಂಡಿತು ಎನ್ನುವುದು ಈ ಪದ್ಯದ ವರ್ಣನೆಯಾಗಿದೆ. ನಾನು ಆಗಲೇ ಹೇಳಿದಾಗೆ ಆ ಅಗ್ನಿಗೆ ಲಾಜೆಯನ್ನು ಅಂದರೆ ಭತ್ತದ ಹರಳನ್ನು ಆಕೆ ಹಾಕಿದಾಗ ಅದರ ಪೊದಳದು ನೀಡಿದ ಪೊಗೆಯನ್ನು, ಅದರಿಂದ ವ್ಯಾಪಿಸಿದ ದೀರ್ಘವಾದ ಹೊಗೆಯು ಲುಳಿತಾಳಕ್ಕೆ ತನ್ನ ವಕ್ತರ ಪದ್ಮದಿ ಮೊಸೆದೊಡೆ ಗುಂಗುರು ಕೂದಲಿನ ಕೂದಲುಳ್ಳವಳಾದಂತಹ ಕೃಷ್ಣೆಯು ತನ್ನ ಮುಖವೆಂಬ ತಾವರೆಯಿಂದ ಆಘ್ರಾಣಿಸಿದರೆ ಆಕೆಯ ಕಪಾಲದೊಳ್ ಆಕೆಯ ಕಪೋಲದೊಳ್ ಆಕೆಯ ಕೆನ್ನೆ, ಕಪೋಲ ಅಂದರೆ ಕೆನ್ನೆ, ಆಕೆಯ ಕೆ ಕಪೋಲದೊಳ್ ಆ ನವಧೂಮಲೇಖೆ ಬೆಳ್ಪಿದಿರ್ಗೊಳೆ ಆಕೆಯ ಕಪಾಲದಲ್ಲಿ ಕೆನ್ನೆಯಲ್ಲಿ ಆ ಹೊಸತಾದ ನವಧೂಮಲೇಖೆ, ಆ ಹೊಸತಾದ ಹೊಗೆಯ ಗೆರೆ ಲೇಖೆ ಬೆಳ್ಪಿದಿರ್ಗೊಳೆ ಗಾಡಿ ಬೆತ್ತುಡು, ಅದು ಕಾಣೋ ಹಾಗೆ ಬೆಳ್ಪು ಇದಿರ್ಗೊಳೆ ಅಂದರೆ ಬಿಳಿದಾಗಿ ಚೆಲುವಾಗಿ ಕಾಣಿಸಿಕೊಳ್ಳ, ಅಂದರೆ ಕೆನ್ನೆ ಅಂದರೆ ದ್ರೌಪದಿಯ ಕೆನ್ನೆ ಬಿಳುಪಾಗಿರುವುದರಿಂದಾಗಿ ಆ ಹೊಗೆಯ ಅಂದರೆ ಭತ್ತದ ಹೊರಳಿಂದ ಅರಳಿಂದ ಉಂಟಾದ ಹೊಗೆಯ ರೇಖೆ ಕೂಡ ಸೊಗಸಾಗಿ ಬೆಳ್ಪಿದಿರ್ಗೊಳೆ ಗಾಡಿ ಬೆತ್ತದು ಅದು ಕೂಡ ಬೆಳ ಬೆಳಗಾಗುವ ಹಾಗೆ ಸೌಂದರ್ಯದಿಂದ ಕಂಡಿತು. ಗಾಳಿ ವೆತ್ತು ಅಡರ್ದುದು, ಸೌಂದರ್ಯದಿಂದ ತುಂಬಿ ಮೇಲಕ್ಕೆ ಏರಿತು, ಅಂದರೆ ಆ ಹೊಗೆ ಮೇಲಕ್ಕೆ ಏರಿತಂತೆ. ಹೇಗೆ? ಕತ್ತುರಿಯೊಳು ಮದವಟ್ಟೆಯ ಮದವಟ್ಟೆಯನ್ನು ವಿಳಾಸದೆ ತೆಗೆದಂತೆ. ಕಸ್ತೂರಿಯಲ್ಲಿ ಮದವಟ್ಟೆಯನ್ನು ಅಂದರೆ ಪ್ರೀತಿಯನ್ನು ತುಂಬ ಹೆಚ್ಚಾಗಿ ತೋರಿಸುವ ಕಾರಣಕ್ಕಾಗಿ ಹಿಂದೆ ಕೆನ್ನೆಯ ಮೇಲೆ ಗೆರೆಗಳನ್ನು ಬರೆಯುತ್ತಿದ್ದರಂತೆ. ಅದನ್ನು ಮದವಟ್ಟೆ ಅಂತ ಹೇಳೋದು. ಆ ಮದವಟ್ಟೆಯನ್ನು ಹೇಗೆ ಬರೆಯುತ್ತಿದ್ದರು? ಕತ್ತುರಿಯ ಮದವಟ್ಟೆಯ ವಿಳಾಸದೆ ತೆಗೆದಂತೆ. ಆ ಮದವಟ್ಟೆಯನ್ನು ಅಂದರೆ ಕೆನ್ನೆಯ ಮೇಲೆ ಗೆರೆಯನ್ನು ಕಸ್ತೂರಿಯಿಂದ ಅದ್ದಿ ಬರೆಯುತ್ತಿದ್ದರಂತೆ. ತೆಗೆದಂತೆ ಕಣಿಗೆ ಸಂದು ತೋರಿದುದು ಆ ಕದನ ತ್ರಿನೇತ್ರನ. ಹಾಗೆ ಕಸ್ತೂರಿಯ ಗೆರೆಗಳ ಹಾಗೆ ಆ ಏನು ಭತ್ತದ ಹೊಟ್ಟಿನಿಂದ ಬಂದಂಥ ರೇಖೆಗಳ ಸಾಲುಗಳು ದ್ರೌಪದಿಯ ಕೆನ್ನೆಯ ಮೇಲೆ ಮೂಡಿದವು. ಅದು ತುಂಬ ಆಕರ್ಷಕವಾಗಿ ಅರ್ಜುನನಿಗೆ ಕಾಣಿಸಿತು ಎನ್ನುವ ಹಾಗೆ Pampa ವರ್ಣಿಸ್ತಾನೆ.